ಎಲ್ಲರಿಗೂ ನಮಸ್ಕಾರ. ಸ್ವರಾತ್ಮಿಕ ಭಾಷೆಗಳ ಕಲಿಕಾ ಕೇಂದ್ರಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಾನು ನಿಮ್ಮ ಪ್ರೀತಿಯ ವಾರುಣಿ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಯೋಗವಾಹಗಳನ್ನು ಗಮನಹರಿಸೋಣ. ನಿನ್ನೆಯ ದಿನ ಸ್ವರಗಳ ಬಗ್ಗೆ ನಾವು ತಿಳಿದುಕೊಂಡ್ವಿ. ಇವತ್ತು ಯೋಗವಾಹಗಳು ಅಂದರೆ ಏನು ಅನ್ನೋದನ್ನು ಇವತ್ತು ನೋಡೋಣ. ಯೋಗವಾಹಗಳು ಅಂತ ಹೇಳಿ ಯಾಕೆ ಕರಿತೀವಿ ಮತ್ತು ಅವುಗಳನ್ನು ವಿಂಗಡಣೆ ಯಾಕೆ ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಯೋಗವಾಹಗಳು ಅಂದರೆ ಬೇರೆ ಅಕ್ಷರಗಳ ಸಹಯೋಗದೊಂದಿಗೆ ಉಚ್ಚರಿಸಲ್ಪಡುವ ಅಕ್ಷರ ಅಥವಾ ವರ್ಣಗಳನ್ನು ಯೋಗವಾಹಗಳು ಎಂದು ಕರೀತೇವೆ. ಇದರಲ್ಲಿ ಎರಡು ವಿಧಗಳಿವೆ, ಅನುಸ್ವಾರ ಮತ್ತು ವಿಸರ್ಗ. ಅಂದರೆ ಇದು ಸ್ವತಂತ್ರವಾಗಿ ಸ್ವರಗಳ ಥರ ಒಂದೇ ಅಕ್ಷರವನ್ನು ಸ್ವತಂತ್ರವಾಗಿ ಇರೋದಿಲ್ಲ. ಇದಕ್ಕೆ ಈ ಒಂದು ಅಕ್ಷರಕ್ಕೆ ಇನ್ನೊಂದು ಸಹಯೋಗವನ್ನು ಅದಕ್ಕೆ ಜೊತೆಗೂಡಿಸಿದರೆ ಮಾತ್ರ ಇದು ಉಚ್ಚರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳ್ಬೋದಾಗಿದೆ. ಮತ್ತೊಂದು ಅರ್ಥವನ್ನು ತಿಳಿದುಕೊಳ್ಳೋದಾದರೆ, ಯೋಗ ಅಂದರೆ ಸಂಬಂಧದಿಂದ, ವಾಹ ಅಂದರೆ ಉಚ್ಚರಿಸಲಾಗುವುದು. ಹೇಗೆ ಅರ್ಥಜೋಡಣೆ ಹೇಗೆ ಮಾಡಿದ್ದಾರೆ ಅಂತಂದರೆ, ಈ ಯೋಗ ಅಂತಂದರೆ ಏನು ಅಂತಂದರೆ ಸಂಬಂಧ, ಸಂಬಂಧದಿಂದ, ವಾಹ ಅಂದರೆ ಉಚ್ಚರಿಸಲ್ಪಡುವುದು, ಒಂದು ಸಂಬಂಧದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು, ಸಹಯೋಗದೊಂದಿಗೆ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಈ ಯೋಗವಾಹಗಳಾಗಿವೆ ಅಂತ ಹೇಳಿ ಹೇಳಬಹುದು. ಇವುಗಳನ್ನು ನಾವು ಎಂದಿಗೂ ಕೂಡ ಸ್ವತಂತ್ರವಾಗಿ ಉಚ್ಚರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗಲೂ ಕೂಡ ಅವುಗಳನ್ನು ಒಂದು ಸ್ವರದೊಂದಿಗೋ ವ್ಯಂಜನದೊಂದಿಗೋ ಅದನ್ನು ಜೋಡಣೆ ಮಾಡಿದಾಗ ಮಾತ್ರ ಆ ಒಂದು ಸೊನ್ನೆಗೆ ಅನುಸ್ವಾರ ವಿಸರ್ಗಕ್ಕೆ ಅರ್ಥ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಅನುಸ್ವಾರದಲ್ಲಿ ನಾವು ನೋಡೋದು ಅಂ ಅನ್ನೋದನ್ನು, ಅಂ ಅನ್ನುವಂತಹ ಅಕ್ಷರ. ಈ ಅಂ ಅನ್ನುವಂತಹ ಅಕ್ಷರದಲ್ಲಿ ಅ ಅನ್ನೋದು ಸ್ವರ, ಅದಕ್ಕೆ ಜೊತೆಯಾಗಿ ಒಂದು ಸೊನ್ನೆಯನ್ನು ಸಹಯೋಗ ಮಾಡಿದಾಗ ಮಾತ್ರ ಈ ಒಂದು ಅಕ್ಷರಕ್ಕೆ ಒಂದು ಅರ್ಥ ಬರಲಿಕ್ಕೆ ಸಾಧ್ಯ. ಅಂ ಅಂ ಅಂತಂದರೆ ಅ ಒಂದು ಸೊನ್ನೆ ಅಂ, ಇದನ್ನು ಅನುಸ್ವಾರ ಅಂತ ಹೇಳಿ ಕರಿತೀವಿ. ವಿಸರ್ಗ ಇದಕ್ಕೆ ಅ ಎರಡು ಸೊನ್ನೆ ಅಹ ಅಂತ ಹೇಳಿ ಕರಿತೀವಿ.
ಈ ಅನುಸ್ವಾರವನ್ನ ಯಾಕೆ ಈ ಅ ಒಂದು ಸೊನ್ನೆ ಅಂ ಅನ್ನುವುದನ್ನ ಅನುಸ್ವಾರ ಅಂತ ಹೇಳಿ ಯಾಕೆ ಕರಿತೀವಿ ಅಂತಂದ್ರೆ, ಯಾವುದೇ ಒಂದು ಅಕ್ಷರ ಅಂದರೆ ಸ್ವರದಲ್ಲಿರುವಂಥ ಯಾವುದೇ ಒಂದು ಅಕ್ಷರ, ಸ್ವರ ಆಗಿರಬಹುದು, ವ್ಯಂಜನ ಆಗಿರಬಹುದು, ಯಾವುದೇ ಒಂದು ಅಕ್ಷರ ತನ್ನ ಜೊತೆ ಒಂದು ಬಿಂದುವಿನನ್ನು ಹೊಂದಿದ್ದರೆ, ಒಂದು ಬಿಂದು ಅಂತಂದರೆ ಒಂದು ಸೊನ್ನೆ, ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆಯನ್ನು ಹೊಂದಿದ್ದರೆ ಅದನ್ನು ಅನುಸ್ವಾರ ಅಂತ ಹೇಳಿ ಕರಿತೀವಿ. ಉದಾಹರಣೆಯಾಗಿ ನೋಡೋದಾದರೆ ಅಂಗ. ಈ ಅಂಗ ಅನ್ನೋದನ್ನ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಆ ಆ ಒಂದು ಸೊನ್ನೆ ಇಲ್ಲ ಅಂತಂದರೆ ಅಗ ಆಗುತ್ತೆ. ಅಗ ಅಂತಂದರೆ ಅದಕ್ಕೆ ಅರ್ಥ ಬರೋದಿಲ್ಲ. ಇದಕ್ಕೆ ಅರ್ಥ ಬರಬೇಕಾದ್ರೆ ಈ ಒಂದು ಪದಕ್ಕೆ ಅದಕ್ಕೆ ಒಂದು ಸೊನ್ನೆಯನ್ನು ಸೇರಿಸ್ಬೇಕಾಗತ್ತೆ. ಅದೇ ಹೇಳ್ತಾ ಇರೋದು, ಯಾವುದೇ ಒಂದು ಅಕ್ಷರದ ತನ್ನ ಪಕ್ಕದಲ್ಲಿ ಒಂದು ಬಿಂದುವನ್ನು ಹೊಂದಿದ್ದರೆ, ಒಂದು ಸೊನ್ನೆಯನ್ನು ಹೊಂದಿದ್ದರೆ ಅದನ್ನು ನಾವು ಅನುಸ್ವಾರ ಅಂತ ಹೇಳಿ ಕರಿತೀವಿ. ಅಂಗ, ಒ ಒಂಟೆ, ಒಂಟೆ ಅಂತ ಕರಿಬೇಕಾದ್ರೂ ಕೂಡ ಒಂದು ಸೊನ್ನೆ ಪಕ್ಕದಲ್ಲಿ, ಸ್ವರದ ಪಕ್ಕದಲ್ಲಿ ಒಂದು ಸೊನ್ನೆ ಇರಲೇಬೇಕು. ಅಂಬ, ಅಂದ, ತಂಗಿ, ಈ ಎಲ್ಲ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಸೊನ್ನೆ ಇರಲೇಬೇಕು. ಮತ್ತೊಂದು ವಿಭಾಗವನ್ನ ಯೋಗವಾಹದಲ್ಲಿ ಮತ್ತೊಂದು ವಿಭಾಗ ಯಾವುದು ಅಂದರೆ ವಿಸರ್ಗ. ವಿಸರ್ಗದ ಯಾವುದು ಅಂತಂದರೆ ಅ ಎರಡು ಸೊನ್ನೆ ಅಹ. ಈ ಎರಡು ಸೊನ್ನೆ ಯಾಕೆ ಹಾಕಬೇಕು? ಒಂದು ಅಕ್ಷರವು ಒಂದರ ಮೇಲೊಂದು ಎರಡು ಬಿಂದುಗಳನ್ನು ಹೊಂದಿದ್ದರೆ, ಇದು ಒಂದು ಬಿಂದುವನ್ನು ಹೊಂದಿದ್ದರೆ ಅನುಸ್ವಾರ, ಎರಡು ಬಿಂದುವನ್ನು ಹೊಂದಿದ್ದರೆ ವಿಸರ್ಗ ಅಂತ ಹೇಳಿ ಕರಿತೀವಿ. ಉದಾಹರಣೆ, ನಾವು ಇದನ್ನು ಬೇರೆ ಪದಗಳೊಂದಿಗೆ ಮಾತ್ರ ಇದನ್ನೇ ಹೊಂದಿಕೆ ಮಾಡಲಿಕ್ಕೆ ಸಾಧ್ಯ. ಈಗ ನಾವು ಓ ಒಂಟೆ ಆಯಿತಾ, ಆ ಆನೆ, ಅವಕ್ಕೆ ಬೇರೆ ಪದಗಳನ್ನ ಹೊಂದಿಸಿದರೆ ಮಾತ್ರನೇ ಅವಕ್ಕೆ ಅರ್ಥ ಬರುತ್ತೆ ಅಂತ ಹೇಳಿ ಏನೂ ಇಲ್ಲ. ಆದರೆ ಈ ಎರಡು ಸೊನ್ನೆಗೆ ಅರ್ಥ ಬರಬೇಕು ಅಂತಂದರೆ ಮತ್ತೊಂದು ಸ್ವರ ಅಥವಾ ವ್ಯಂಜನದೊಂದಿಗೆ ಹೊಂದಿಸಿದರೆ ಮಾತ್ರ ಈ ಎರಡು ಸೊನ್ನೆಗೆ ಅರ್ಥ ಬರಲಿಕ್ಕೆ ಸಾಧ್ಯ. ಉದಾಹರಣೆಗೆ ಬಹುಶಃ, ಬಹುಶಃ, ದುಃಖ, ಅಂತಃಕರಣ, ಇಲ್ಲಿ ಬಂತು ನೋಡಿ ಎರಡು ಸೊನ್ನೆ. ಅಂತಃಕರಣ, ಇದು ಹ ಹ ಅಂತ ಆ ಒಂದು ಒಂದು ಸ್ವರದಲ್ಲಿ ನಮಗೆ ಉಚ್ಚಾರಣೆ ಆಗುತ್ತೆ. ಬಹುಶಃ ಹ ಅನುಸ್ವ ವಿಸರ್ಗವನ್ನು ನಾವು ಆ ರೀತಿಯಾಗಿ ಉಚ್ಚಾರಣೆ ಕೇಳಿಸುತ್ತೆ ನಮಗೆ. ಬಹುಶಃ ಇಲ್ಲಿ ಆ ಹ ಇಲ್ಲ, ಹ ಇಲ್ಲ ಇಲ್ಲಿ ಅಲ್ವಾ? ಬಹುಶಃ ಅಂದಾಗ ಎರಡು ಸೊನ್ನೆ ವಿಸರ್ಗವನ್ನು ನಾವು ಹಾಕಬೇಕಾಗುತ್ತೆ. ದುಃಖ ಎಲ್ಲಿದೆ ಇಲ್ಲಿ? ಏನಾದರೂ ಇದೆಯಾ? ಹ ಸ್ವರ ಇದೆಯಾ ಇಲ್ಲಿ? ಇಲ್ಲ. ಆದರೆ ಎರಡು ಸೊನ್ನೆಯನ್ನು ಹಾಕಿದಾಗ ಈ ಒಂದು ಪದಕ್ಕೆ ಅರ್ಥ ಬರುತ್ತೆ. ಅಂತಃಕರಣ, ಇಲ್ಲಿ ಎರಡು ನೋಡಿ, ಅನುಸ್ವಾರ ಮತ್ತು ವಿಸರ್ಗ ಎರಡೂ ಕೂಡ ಬಂದಿದೆ. ಅನುಸ್ವಾರ ಅಂತ ಅಂತಃಕರಣ ಅಂದಾಗ ಇಲ್ಲಿ ಎರಡು ಸೊನ್ನೆ ಬಂದಿದೆ. ಅಂತಃಕರಣ ಇದ್ರ ಜೊತೆಗೆ ಇನ್ನೊಂದು ನಮಃ, ಇನ್ನೊಂದು ಪ್ರಾತಃಕಾಲ, ಪ್ರಾತಃಕಾಲ. ಇಲ್ಲಿ ನೋಡಿ ಎರಡು ಸೊನ್ನೆಗಳು ಬಂತು ಅಲ್ವಾ? ಇಲ್ಲಿಗೆ ಯೋಗವಾಹಗಳು ನಾವು ಯಾವ ರೀತಿಯಾಗಿ ಉಚ್ಚರಿಸಬೇಕು, ಯಾತಕ್ಕಾಗಿ ಈ ಒಂದು ಹೆಸರು ಬಂದಿದೆ ಅನ್ನುವುದನ್ನು ನಾವು ಇವತ್ತಿನ ಪಾಠದಲ್ಲಿ ತಿಳ್ಕೊಂಡ್ವಿ. ಮುಂದಿನ ಪಾಠದೊಂದಿಗೆ ಮತ್ತೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರಗಳು ಮತ್ತು ಧನ್ಯವಾದಗಳು.